ಮುಂಚೆ ಹೆಂಗಿತ್ತು?
ಸರ್, ಇದೇ ಜಾಗದಲ್ಲೇ ಸುಮಾರು 2 ಗಿಡ ಅದೇ ಥರ ಹಾಕ್ಬಿಟ್ಟು ತಲೆ ಹೋಗಿ ಅದನ್ನು ಕಟ್ ಮಾಡಿ ತೆಗೆದು ಹೊಸ ಗಿಡ ಹಾಕಿದ್ವಿ.
ಹಾಂ ಹಾಂ
ಈ ಗಿಡನೂ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ, ನೀವು ವೆಯ್ಟ್ ಮಾಡಿ ಅಂತ ಅಂದಿದ್ದಕ್ಕೆ ವೆಯ್ಟ್ ಮಾಡಿದೆ, ಉಳಿದಿದೆ ಗಿಡ.
ಉಳಿದಿ ನೋಡಿ, ನೋಡ್ಬೋದು ಅದನ್ನು ಎಷ್ಟು ಚೆನ್ನಾಗಿ
ಅಲ್ಲಿ ಕಟ್ ಮಾಡಿರೋದು ಅಲ್ಲೇ ಇದೆ ನೋಡಿ.
ಹಾಂ ನೋಡಿ, ಇಲ್ಲಿ ಎಲೆ ಸಣ್ಣ ಸಣ್ಣದು ಈ ಥರ ಬಂದರೆ ಅದು ಸುಳಿ ರೋಗ ಬಂದು ಹೋಗೋದು. ನೋಡಿ, ಈಗ 2 ಎಲೆನೂ ಕೂಡ ಹೈಟಾಗಿ ಬಂದಿದೆ. ಸುಳಿ ರೋಗದ ಒಂದು ಮರ ಬದುಕೊಳ್ತು ಪಕ್ಕದಲ್ಲಿ. ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಒಂದು ಒಳ್ಳೆ ವಿಶೇಷವಾದ ತೋಟಕ್ಕೆ ಬಂದಿದ್ದೀವಿ. ಗುರುಗಳು ಎಜುಕೇಟೆಡ್, ಅವರು ತುಂಬ ದೊಡ್ಡ ಎಜುಕೇಟೆಡ್. ತುಂಬ ಚೆನ್ನಾಗಿದೆ ತೋಟ. ಈ ತೋಟದಲ್ಲಿ ಚೆನ್ನಾಗಿದ್ರೂ ಕೂಡ ಏನೆಲ್ಲ ಸಮಸ್ಯೆ ಇದೆ ಅಂತೇಳಿ ಈ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಸೂರ್ಯ ತೇಜ್ ಅಂತ ಹೇಳಿ.
ಇದು ಯಾವ ಊರು ಸರ್?
ಸಿರಿಗೆರೆ, ಆಯನೂರು, ಶಿವಮೊಗ್ಗ.
ಓ ಸೂಪರ್. ಮತ್ತು ಏನು ವೃತ್ತಿ ಏನು ಮಾಡ್ತಾಯಿದ್ದೀರಿ?
ನಾನು ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ ಸರ್, ನಿಜವಾಗ್ಲೂ ನಿಮಗೆ ಒಂದು ಹ್ಯಾಂಡ್ಸ್ ಆಫ್ ಸರ್. ಯಾಕೆಂದರೆ ಒಂದು ಒಳ್ಳೆ ಅದ್ಭುತವಾದ ಎಜುಕೇಷನ್ ಮಾಡಿಕೊಂಡು ನೀವು ಒಂದು ಈ ತೋಟಗಾರಿಕೆ ಮತ್ತು ನಮ್ಮ ಕೃಷಿ ಅಂತ ಏನು ಬರ್ತೀರಿ, ಅಡ್ವಾನ್ಸ್ ಟೆಕ್ನಾಲಜಿಗಳನ್ನು ಬಳಸ್ಕೊಳ್ಳುವಂಥ ಅದ್ಭುತ ಈಗೆಲ್ಲ ತಂತ್ರಜ್ಞಾನಗಳಿದೆ, ಅದನ್ನು ಬಳಸ್ಕೊಳ್ಳುವಂಥ ಎಲ್ಲ ವಿಷಯಗಳು ನೀವು ಅರ್ಥ ಮಾಡ್ಕೊಳ್ಳೋಕ್ಕಾಗತ್ತೆ. ಬಳಸ್ಕೊಳ್ಳೋದು ನಿಮ್ಮಂಥವ್ರು ಬಳಸ್ಕೊಂಡ್ರೆ ರೈತರು, ಇಲ್ಲಿ ಇರುವಂತಹ ರೈತರು, ಕೃಷಿಕರು, ರೈತಾಪಿಗಳು ನಿಮ್ಮನ್ನು ನೋಡಿ ಆ ಅಡ್ವಾನ್ಸ್ ಟೆಕ್ನಾಲಜಿ ಬಳಸ್ಕೋತಾರೆ. ಹಳ್ಳಿ ಉದ್ಧಾರ ಆಗತ್ತೆ, ದೇಶ ಉದ್ಧಾರ ಆಗೋಕ್ಕೆ ಒಂದು ಒಳ್ಳೆ ಮೂಲ ಕಾರಣ ಯಾವುದು ಅಂತಂದರೆ ಎಜುಕೇಟೆಡ್ಗಳು ಕೃಷಿನ ಅಳವಡಿಸ್ಕೋಬೇಕು. ಯಾಕೆಂದರೆ ಈ ಇಸ್ರೇಲ್ ದೇಶ ಕರ್ನಾಟಕದ 10ನೇ ಒಂದು ಭಾಗ ಜಗತ್ತಿಗೆ ಚಾಲೆಂಜ್ ಮಾಡುತ್ತೆ. ಯಾಕಂದರೆ ತಂತ್ರಜ್ಞಾನ, ಎಜುಕೇಷನ್, ತಂತ್ರಜ್ಞಾನ ಇಲ್ಲಾಂದರೆ ಏನೂ ನಡೆಯಲ್ಲ. ಆ ನಿಟ್ಟಿನಲ್ಲಿ ನೀವು ಈ ಕೃಷಿ ಮಾಡ್ತಿರೋ ಇನ್ನೊಂದು ಸಲ ಹ್ಯಾಂಡ್ಸ್ ಆಫ್ ಹೇಳ್ತೀನಿ. ತೋಟ ಅಂದಮೇಲೆ ಎಲ್ಲ ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ನಿಮ್ಮ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಐಡೆಂಟಿಫೈ ಮಾಡಿದಿರಿ ತಾವು?
ಸರ್, ಏನೆಲ್ಲ ಒಂದು ರೋಗಗಳಿದಾವೆ ಅಂತಂದ್ರೆ ನನಗೆ ಸಾಮಾನ್ಯವಾಗಿ ಗೊತ್ತಿರಂಗೆ ಎಲ್ಲಾ ರೋಗನೂ ಕೂಡ ನಮ್ಮ ತೋಟದಲ್ಲಿ ಇದಾವೆ ಈಗ.
ಹಾಂ ಸರ್, ಉದಾಹರಣೆಗೆ ಕೆಲವೊಂದು ಎಕ್ಸ್ಪ್ಲೇನ್ ಮಾಡಿ.
ಉದಾಹರಣೆಗೆ ಇದೇ ಮರ ನೋಡಿ ಈಗ. ಈ ಮರದಲ್ಲಿ ಈ ಸುಳಿ ಕೊಳೆ ರೋಗ ಅನ್ನುವಂಥದ್ದು ರೋಗ ಇದೆ.
ಹಾಂ ನೋಡಿ, ನೋಡಿ ಸುಳಿ ರೋಗ ಫುಲ್ ನೋಡಿ. ಎಲೆ ಇಲ್ಲಿ 6 ಇಂಚ್ ಎಲೆ ಒಂದು ಬಂದಿದೆ ಲಾಸ್ಟ್.
ಹೌದು
6 ಇಂಚ್ ಎಲೆ ಅಂದರೆ ಎಲೆ ಹಂಗೆ ಹೋಗಿ ಹೋಗ್ಬಿಡುತ್ತೆ ಅದು.
ಹೌದು, ಹೋಗುತ್ತೆ.
ಇದನ್ನು ನೋಡುವಾಗ ನಿಮ್ಮ ಮೇಲೆ ನೋಡಿ ಎಲೆ ಚುಕ್ಕಿ ರೋಗನೂ ಇದೆ, ಸಣ್ಣ ಎಲೆ. ಈಗ ಇದನ್ನು ನೋಡಿದ್ರೆ ನಿಮಗೆ ಏನು ಅನ್ಸುತ್ತೆ ಸರ್?
ಇದು ಇನ್ನೊಂದು ಸ್ವಲ್ಪ ದಿನಕ್ಕೆ ಮರ ಹೋಗುತ್ತೆ ಅನ್ನೋಕ್ಕೋಸ್ಕರ ಇಲ್ಲಿ ಪಕ್ಕದಲ್ಲಿ ಒಂದು ಮರ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ, ಒಂದು ಸಣ್ಣ ಗಿಡ ಹಾಕಿದ್ದೀನಿ.
ಓಹೋ ಹೋ ಹೋ, ಓ ಗಿಡ ಹಾಕ್ಬಿಟ್ಟಿದ್ದೀರಿ.
ಹಾಂ, ತೋಟದ ಬಗ್ಗೆ ಒಂಚೂರು ನಾಲೆಡ್ಜ್ ಇರೋರ ಹತ್ರ ಕೇಳಿದೆ, ಅದು ಇನ್ನೇನು ಮರ ಉಳಿಯಲ್ಲ ಅಂತ ಅಂದರು.
ಓಕೆ, ಹಾಂ ಕೇಳಿ, ಹೌದು ಸರಿ ಇದೆ. ಹಾಂ ಹಾಂ
ಅದಕ್ಕೋಸ್ಕರ ಪಕ್ಕದಲ್ಲಿ ಹಾಕಿ ರೆಡಿ ಮಾಡಿದ್ದೀನಿ.
ಓಕೆ. ಎಷ್ಟು ಗಿಡ ಕಡ್ದಿದ್ದೀರಿ ನಿಮ್ಮ ತೋಟದಲ್ಲಿ?
ಇದೊಂದು ಸುಮಾರು ಈ ಥರ ರೋಗ ಬಂದ್ಬಿಟ್ಟು ಒಂದು 4-5 ಮರಗಳು, ದೊಡ್ಡ ಮರಗಳು, 9-10 ವರ್ಷದ ಮರಗಳನ್ನ ತೆಗೆದಿದ್ದೀನಿ.
ಓಹ್ ಓ ತೆಗ್ದು. ಓಕೆ, ಏನು ಗೊಬ್ಬರ ಅಂತ ಏನೇನು ಕೊಟ್ಟಿದ್ದೀರಾ ಸರ್ ಇಲ್ಲಿವರೆಗೆ?
ಕೆಲವು ಸರ್ ಈ ಕೆಮಿಕಲ್ ಫರ್ಟಿಲೈಸರ್ಸ್ ಏನೇನು ಬರುತ್ತೆ, NPK, micronutrients ಆ ಥರದ್ದೆಲ್ಲ ಮಾಡ್ತಾ ಇದ್ದೀವಿ.
ಎಲ್ಲ. ಹಾಂ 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 ಹಾಂ
ವರ್ಷಕ್ಕೆ ಒಂದ್ಸತಿ ಕೊಡ್ತಾ ಇದ್ದೀವಿ. ಇಲ್ಲಿ ಬಾಳೆನೂ ಇತ್ತು, ಬಾಳೆಯಲ್ಲಿ ಒಂದು ಗೊನೆನೂ ತೆಗಿಲಿಲ್ಲ. ಇದೊಂದು 2 ಎಕರೆಯಲ್ಲಿದೆ, ಒಂದು ಗೊನೆನೂ ಬರಲಿಲ್ಲ.
ಅಯ್ಯೋ ಓಹೋ
ಬರೀ ಬಾಳೆ ಇಷ್ಟು ಎತ್ತರಕ್ಕೆ ಬೆಳೀತಾ ಇತ್ತು, ಏನು ಯೂಸ್ ಆಗಲಿಲ್ಲ, ಇನ್ನು ನೀವು ಆ ಕಡೆ ನೋಡಿದ್ರೆ ಇನ್ನೂ ಒಂದು ಬರೀ ಒಂದೊಂದು ವರ್ಷದ ಈ ವರ್ಷ ಹಾಕಿರೋ ಗಿಡಗಳೂ ಇದಾವೆ ಮೆಜಾರಿಟಿ.
ಹಾಂ ಹಾಂ. ಹೋಗ್ಬಿಡೋದು. ಈಗ ಹಾಂ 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 ಹಾಂ
ಇಲ್ಲೊಂಚೂರು ದೊಡ್ಡದು ಕಾಣಿಸುತ್ತೆ ನಿಮಗೆ, ಹಾಗೆ ಬಂದರೆ ಗೊತ್ತಾಗುತ್ತೆ
ಹಂಗೆ ಈಗ ನಿಮಗೆ ಸಲಹೆ ಮಾಡೋಕ್ಕೆ ನೀವು ಎಲ್ಲೆಲ್ಲಿ ಯಾರ್ಯಾರ ಥರ ಎಲ್ಲ ಇನ್ಸ್ಟ್ರಕ್ಷನ್ ತೊಗೊಂಡಿದ್ದೀರಾ ಸರ್?
ಸರ್. ನಾನು ಆ್ಯಕ್ಚುಲಿ ಸುಮಾರು ಸತಿ ಕಾಂಟ್ಯಾಕ್ಟ್ ಇದ್ದಿದ್ದು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಜೊತೆನೇ ಇದ್ದೆ.
ಯೂನಿವರ್ಸಿಟಿ ಜೊತೆ.
ಸೊ ಇಲ್ಲಿನ ಸ್ಯಾಂಪಲ್ಗಳನ್ನ ತೊಗೊಂಡೋಗಿ ಅಲ್ಲಿ ತೋರಿಸ್ತಾ ಇದ್ದೆ.
ಓಕೆ
ಅವ್ರು ಏನು ಹೇಳ್ತಿದ್ರು ಆ ಥರ ಗೈಡೆನ್ಸ್ ಮಾಡ್ತಾ ಇದ್ದೆ.
ಓಕೆ
ಹೋಗ್ತಾ ಹೋಗ್ತಾ ಏನಾಯಿತು ಅಂದರೆ ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ, ತೋಟ ನೋಡ್ಕೊಳ್ಳೋದು ಕಷ್ಟ ಆಯಿತು.
ಸರಿ.
ಹಾಗಾಗಿ ಈ ಗೊಬ್ಬರದ ಅಂಗಡಿಯವ್ರು ಏನು ಹೇಳ್ತಾರೆ ಆ ಗೊಬ್ಬರಗಳನ್ನ ತಂದು ಹಾಕೋದಷ್ಟೇ, ಆ ಥರ ಆಗ್ಬಿಟ್ಟು.
ಹಾಕಿ. ಈಗ ಯೂನಿವರ್ಸಿಟಿ ಕಾಂಟ್ಯಾಕ್ಟಲ್ಲಿ ಇದ್ದು ಕೂಡ ನೀವು ಈ ಸಲ 9 ಕ್ವಿಂಟಾಲು ಮತ್ತು ಇನ್ನೊಂದು 10, ಒಂದು 20 ಕ್ವಿಂಟಾಲ್ ಟೋಟಲ್ ಆಗ್ಬೋದು ಅಂದಿದ್ದೀರಿ.
ಹ್ಞೂ
ಈಗ ನಾವು ಯೂನಿವರ್ಸಿಟಿ ಅಲ್ಲ, ಏನೇನು ಅಲ್ಲ, ನಾವು ಜನರಲ್ ರೈತರುಗಳ ಜೊತೆಲಿ ಬೆರೆತು ಲೈವ್ ಮಾತ್ರ ನೋಡಿದವರು.
ಹ್ಞೂ
ಇದರಲ್ಲಿ ನನ್ನ ಇವತ್ತೇ ಹೇಳ್ತೀನಿ, ನೆಕ್ಸ್ಟ್ ವರ್ಷ 50ರಿಂದ 75 ಕ್ವಿಂಟಾಲು ನಿಮ್ಮ ದೊಡ್ಡ ಗಿಡದ ತೋಟದಲ್ಲಿ ಬರುತ್ತೆ. ಮತ್ತು ರೋಗ ಸಾಲಲ್ಲಿ ಇನ್ನೇನೇನು ರೋಗ ಇದೆ ಸರ್?
ಮತ್ತೆ ಇನ್ನೊಂದೇನು ರೋಗ ಅಂದರೆ ಎಲೆ ಚುಕ್ಕಿ ರೋಗ ಅನ್ನುವಂಥದ್ದು ಕಂಡು ಬರ್ತಾ ಇದೆ ಈಗ ಜಾಸ್ತಿ ಹೆಚ್ಚಾಗಿ.
ಹೌದು, ಓಕೆ. ಹ್ಞೂ ಹ್ಞೂ
ಆಮೇಲೆ ಹಿಂಗಾರ ಒಣಗೋ ರೋಗ, ಕಾಯಿ ಉದುರೋ ರೋಗ, ಈ ಅಡಿಕೆಯಲ್ಲಿ ಕಂಡು ಬರೋ ರೋಗ ಎಲ್ಲದೂ ಇದೆ ತೋಟದಲ್ಲಿ.
ಹಾಂ, ರೋಗದ ಹಿಂಗಾರ. ಹಾಂ, ಓಹೋ ಹೋ. ಈಗ ಲಾಸ್ಟ್ ಟೈಮು ನೀವು ಎಷ್ಟು ಕ್ವಿಂಟಾಲ್, ಎಷ್ಟು ಗಿಡ ಸರ್ ನಿಮ್ಮದು ಟೋಟಲ್ ಸರ್?
ಟೋಟಲ್ಲು ಎರಡು ಪಾರ್ಟ್ ಇದೆ ನಮ್ದು ಆ್ಯಕ್ಚುಲಿ. ಇಲ್ಲಿ ಮೇಲ್ಗಡೆ ಪಾರ್ಟಲ್ಲಿ 1200 ಗಿಡಗಳಿದ್ದಾವೆ
ಓಕೆ. ಹಾಂ, ಮೇಲ್ಗಡೆ ಪಾರ್ಟ್ 1200 ಗಿಡದಲ್ಲಿ ಎಷ್ಟು ಹಸಿ ಅಡಿಕೆ ತೊಗೊಂಡಿದ್ದೀರಾ?
ಸರ್. ಈ ವರ್ಷ ತುಂಬ ಅಂದರೆ ತುಂಬ ಕಡಿಮೆ ತಗೊಂಡಿದ್ದೀವಿ ಆ್ಯಕ್ಚುಲಿ.
ಹಾಂ,
ಒಂದು ಹೆಚ್ಚು ಅಂತ ಅಂದರೆ ಒಂದು 20 ಕ್ವಿಂಟಲ್ ಹಸಿ ಅಡಿಕೆ ತೆಗಿಬೋದೇನೋ ನಾವು ಅಷ್ಟೆ.
ಅಷ್ಟೇ. ಈಗ ಇಲ್ಲಿವರೆಗೆ ತಗೊಂಡಿದ್ದು
ಇಲ್ಲಿವರೆಗೂ ತೆಗ್ದಿರೋದು ಅಂತಂದರೆ ಲಾಸ್ಟ್ ಇಯರು ಒಂದು 30-35 ಕ್ವಿಂಟಲ್ ಬಂದಿತ್ತು Last year.
ಲಾಸ್ಟ್ ಇಯರಾ?
ಈ ವರ್ಷ ತುಂಬ ಕಡಿಮೆ ಆಯಿತು ಮತ್ತೆ.
ಹಾಂ ಹಾಂ, ಮತ್ತೆ ಕಡಿಮೆ ಆಗಿದೆ. ಟೋಟ್ಲಾಗಿ ನೀವು ಅವರೇಜ್ ಒಂದು 20 ಕ್ವಿಂಟಲ್ ತೆಗಿಬೋದು ಅಷ್ಟೇ.
20 ಕ್ವಿಂಟಲ್ ತೆಗ್ದಿದ್ದೀವಿ.
ಈಗ ತಗೊಂಡಿರೋದು ಈ ಸಲದಲ್ಲಿ
ಈಗ ತೆಗ್ದಿರೋದು ಬರೀ 9 ಕ್ವಿಂಟಲ್ ತೆಗ್ದಿದ್ದೀವಿ ಅಷ್ಟೇ.
ಅಷ್ಟೇ.
ಇನ್ನೊಂದು ಬೀಡಲ್ಲಿ ಏನು ಹೆಚ್ಚಂದರೆ ಇನ್ನೊಂದು 10 ಕ್ವಿಂಟಲ್ ಬರ್ಬೋದು ಅಂತ ಲೆಕ್ಕ ಹಾಕಿದ್ದೀವಿ ಅಡಿಕೆ ನೋಡಿ.
ಹಾಂ ಹಾಂ, ಓಕೆ. ಈಗ ನಿಮಗೆ ಈ ಮರ ಅಕಸ್ಮಾತ್ ಉಳ್ಕೊಂಡು ಒಳ್ಳೆ ಎಲೆ ಏನೋ ಚಾಚಿ, ಗರಿ ಚಾಚಿ ಒಳ್ಳೆ ಎಲೆಗಳು ಬಂದ್ಬಿಟ್ಟು ಉಳ್ಕೊಂಡ್ರೆ ಏನು ಅನ್ಸುತ್ತೆ?
ಅದು ನೀವು ಮಾಡಿರೋ ಮಿರಾಕಲ್ ಅನಿಸುತ್ತೆ ಸರ್,
ಇಲ್ಲ, ನಿಜ ನಾ ಮಾಡೋ ಮಿರಾಕಲ್ಲ ಸರ್, ಸ್ವದೇಶಿ ಗೊಬ್ಬರದ ಮಿರಾಕಲ್ ಸರ್.
ಮ್ಯಾಜಿಕ್.
ಯಾಕಂದರೆ ದೇಶದವರಿಗೆ ಮಾತ್ರ, ತಾಯಿಗೆ ಮಾತ್ರ ತನ್ನ ಮಗುಗೆ ಏನು ಬೇಕು ಅಂತ ಗೊತ್ತಾಗೋದು. ಹಾಗೆ ನಮ್ಮ ದೇಶದವರಿಗೆ ಮಾತ್ರ ಗೊತ್ತು ನಮ್ಮ ದೇಶಕ್ಕೆ ಯಾವ ಗೊಬ್ಬರ ಕೊಡಬೇಕಂತ.
ಹೌದು.
ವಿದೇಶದ ಸಾವಿರಾರು ಕಂಪನಿಗಳು ಗೊಬ್ಬರ ಇದೆ, ಆ ಗೊಬ್ಬರ ದೇಶಕ್ಕೆ ದುಡ್ಡು ಮಾಡೋಕ್ಕೆ ಬರ್ಬೋದು. ನಿಜವಾದ ರಿಯಾಲಿಟಿ ರೈತರಿಗೆ ಏನು ಮಾಡಬೇಕು ಅಂತ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ದೇಶದ ಗೊಬ್ಬರ ಇದು. ಮುಂದಿನ ದಿನಗಳಲ್ಲಿ ನೋಡೋಣ. ಕರ್ನಾಟಕದ ಎಲ್ಲ ರೈತ ಬಾಂಧವರು ನಮಸ್ಕಾರ. ಇದು ಎರಡನೇ ವಿಡಿಯೋ ಮಾಡ್ತಾ ಇದ್ದೀವಿ. ಒಂದು ತೋಟಕ್ಕೆ ಗೊಬ್ಬರ ಕೊಟ್ಟಿರುವಂಥದ್ದು, ಸ್ವದೇಶಿ ಗೊಬ್ಬರ. ಅದರ ನಂತರ ಹೆಂಗಿದೆ ಅಂತೇಳಿ ಗಿಡನ ನೋಡಿ ಮಾತಾಡಬೇಕು ಅಂತೇಳಿ ಇವತ್ತು ತೋಟಕ್ಕೆ ಬಂದಿದ್ದೀನಿ. ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಸೂರ್ಯತೇಜ್ ಅಂತ ಹೇಳಿ.
ಸರ್ ತಮ್ಮ ಹೆಸರು? ಸೂರ್ಯ ತೇಜ್ ಅಂತ. ಲಾಸ್ಟ್ ಟೈಮ್ ಗೊಬ್ಬರ ಕೊಟ್ವಿ, ಅದ್ರ ನಂತರ ಈಗ ಗೊಬ್ಬರ ಕೊಟ್ಟಿದ್ದೀವಿ. ಈಗ ಗಿಡಗಳನ್ನು ಹೆಂಗಾಗಿದೆ ಅಂತ ಕೇಳೋದಕ್ಕಿಂತ ಗಿಡ ಒಂದೊಂದು ನೋಡಿ ಅದು ಹೆಂಗೆ ಅಂತೇಳಿ ಎಕ್ಸ್ಪ್ಲೇನ್ ಮಾಡೋಣ ಸರ್. ಸರ್, ಇದು ಹಳೆ ಗಿಡ, ನೋಡ್ಬೋದು, ಇದು ಸೊಟ್ಟ ಇದೆ ಎಲೆಗಳು.
ಹೌದು.
ಸೊಟ್ಟ, ಇದು ಸೊಟ್ಟ. ಈ ಥರ ಸೊಟ್ಟ ಇರೋದು ನೋಡುವಾಗ ನಮ್ಮ ಮನಸ್ಥಿತಿ ಹೆಂಗಿರುತ್ತೆ ಸರ್?
ಅದೇ ಏನೋ ರೋಗ ಬಂದಿದೆ ಅಂತ ಬೇಜಾರಾಗಿರುತ್ತೆ.
ಬೇಜಾರಾಗಿದೆ, ಬೇಜಾರು ಹಾಗೆ ಆಗುತ್ತೆ.
ಹೌದು.
ನೋಡಿ, ಮೇಲಿನ ಎಲೆ, ಎಲೆಯಿಂದ ಎಲೆ ಸೊಟ್ಟ ಆಗಿರೋದು ಎಷ್ಟು ಹೈಟು ಮತ್ತು ಗ್ರೀನರಿ ಮತ್ತು ಆ ಸೊಟ್ಟ ಅನ್ನೋದು ಶೇಪ್ ಚೇಂಜ್ ಆಗಿದೆ ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದು.
ಶೇಪ್ ಚೇಂಜ್ ಆಗಿದ್ದಕ್ಕೆ ಏನು ಸರಿ, ಏನೋ ಒಂದು ಸರಿ ಆಗಿದೆ ಅಂತ ಅನ್ಸುತ್ತೆ ಅಂತ ಅನಿಸುತ್ತೆ.
ಕೆಲಸ ಮಾಡ್ತಾ ಇದೆ ಅಂತ ಅನಿಸುತ್ತೆ. ಹ್ಞೂ.
ಓಕೆ, ಮತ್ತು ಹಿಂಗಾರದೊಂದು ನೋಡೋಣಂತೆ. ಹಳೆ ಹಿಂಗಾರ ಹಿಂಗಿದೆ ನೋಡಿ, ಇಷ್ಟು ಸಣ್ಣದಾಗಿ. ಈಗ ಹೊಸ್ದಾಗಿ ಬಂದಿರೋ ಹಿಂಗಾರ ನೋಡೋಕ್ಕೆ ಎಷ್ಟು ಹೈಟು ಮತ್ತು ಕವಲು ಹೊಡೆದಿರೋದು. ಸುಮಾರು ಎಷ್ಟು ಕವಲಿರ್ಬೋದು ಸರ್? 2, 4, 6, 8, 10, ಹತ್ತತ್ರ ಒಂದು 20 ಕವಲಿದೆ ಇದರಲ್ಲಿ.
ಹೌದು, 20 ಇದೆ.
20 ಇದೆ. ಹೈಟ್ ಹೆಚ್ಚು ಕಮ್ಮಿ ಹತ್ತತ್ರ 2 ಫೀಟ್ ತನಕ ಹೈಟ್ ಇದೆ, ಸ್ಟ್ಯಾಂಡಿಂಗಾಗಿ ನಿಂತಿದೆ.
ಹೌದು. ಹ್ಞೂ.
ಈ ಹಿಂಗಾರ ನೋಡಿದಾಗ ನೀವು ಹಳೆ ಇಳುವರಿಗೂ ಈ ಇಳುವರಿಗೂ ಹಿಂಗಾರ ಚೇಂಜ್ ಆಗಿದ್ದು ನೋಡಿದಾಗ ಏನು ಅನ್ಸುತ್ತೆ? ಇಳುವರಿ ಬರ್ಬೋದು ಅನ್ಸುತ್ತಾ?
ಇಳುವರಿ ಎಕ್ಸ್ಪೆಕ್ಟೇಷನ್ ಇದೆ, ಕೆಲಸನೂ ನೀವು ಹೇಳ್ದಂಗೆ ಮಾಡ್ತಾ ಇದ್ದೀವಿ.
ಹಾಂ, ಇದು ನೋಡಿದ್ರೆ ಏನು ಅನ್ಸುತ್ತೆ? ಹಿಂಗಾರ ಅಷ್ಟು ದೊಡ್ಡದು ಬರ್ತಾ ಇರೋದಕ್ಕೆ ಹೆಚ್ಚು ಕಮ್ಮಿ ಆ ಹಿಂಗಾರಕ್ಕಿಂತ 3ರಿಂದ 4 ಪಟ್ಟು ದೊಡ್ಡದಿದೆ ಅದು.
ಹೌದು ಹೌದು, ಅದಂತೂ ನಿಜ.
4 ಪಟ್ಟು
ಬಟ್ ಹೆಂಗೆ ಹಿಡಿಯುತ್ತೆ ಅನ್ನೋದು ನೋಡಬೇಕಾಗಿದೆ.
ನೋಡ್ಬೇಕು, ಅದೇ ನೋಡ್ಬೇಕು. ಈಗ ಇಲ್ಲೇನು ನಾವು ಸ್ವದೇಶಿ ಗೊಬ್ಬರ ಕೊಟ್ವಿ ಅಂದರೆ ಗೊಬ್ಬರ ಮಾಡ್ತು ಅಂತ ಅಲ್ಲ ಇದು.
ಹ್ಞೂ.
ಈ ಬ್ಲ್ಯಾಕೇಜ್ ಓಪನ್ ಮಾಡಿ ಮಣ್ಣಲ್ಲಿ ಏನು ಶಕ್ತಿ ಇದೆ ಅನ್ನೋದನ್ನು ತೋರಿಸೋ ಸೂಪರ್ವೈಸಿಂಗೇ ನಮ್ಮ ಸ್ವದೇಶಿ ಗೊಬ್ಬರ ಇಷ್ಟೇ, ಬೇರೆ ಏನಿಲ್ಲ. ಎಲ್ಲಿ ಇಲ್ಲಿರೋದನ್ನೇ ಪ್ರೆಸೆಂಟ್ ಮಾಡುತ್ತೆ ಸರ್. ಈ ಗಿಡ ಮುಂಚೆ ಹೆಂಗಿತ್ತು ಸರ್? ಕಾಣುತ್ತೆ ಇಲ್ಲೇ ನೋಡುವಾಗ ಎಲೆ ಸಣ್ಣದು ದುಂಡಾಗಿತ್ತು.
ಹೌದು.
ಹಳೆ ವಿಡಿಯೋ ಇದೆ, ದುಂಡಾಗಿದ್ದಿದ್ದೆಲೆ ಈಗ ಬಂದಿರೋ ಹೊಸ ಎಲೆ ಅಗಲ ಜೊತೆಯಲ್ಲಿ ಹೈಟು ಅಗಲ ಹರಡ್ಕೊಂಡು ಈಗ ದುಂಡಾಗಿದ್ದಿದ್ದು ಓಪನ್ ಆಗಿದೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು.
ಇದೇನು ಅನ್ಸುತ್ತೆ ಆ ದುಂಡಾಗಿದ್ದಿದ್ದು ಓಪನ್ ಆದಾಗ?
ಸ್ವಲ್ಪ ಚೇಂಜಸ್ ಆಗ್ತಾ ಇದೆ.
ಅಂದರೆ ಒಂದು ಭರವಸೆ ಮೂಡುತ್ತಾನೆ ಆ ಮರ ಬದುಕತ್ತೆ ಅಂತೇಳಿ.
ಹೌದು, ಬದುಕತ್ತೆ ಬದುಕು.
ಗಿಡದ ಬಗ್ಗೆ ಏನು ಹೇಳ್ತೀರಿ? ಮುಂಚೆ ಹೆಂಗಿತ್ತು?
ಸರ್, ಇದೇ ಜಾಗದಲ್ಲೇ ಸುಮಾರು 2 ಗಿಡ ಅದೇ ಥರ ಹಾಕ್ಬಿಟ್ಟು ತಲೆ ಹೋಗಿ ಅದನ್ನು ಕಟ್ ಮಾಡಿ ತೆಗೆದು ಹೊಸ ಗಿಡ ಹಾಕಿದ್ವಿ.
ಹಾಂ ಹಾಂ ಹಾಂ,
ಈ ಗಿಡನೂ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ, ನೀವು ವೆಯ್ಟ್ ಮಾಡಿ ಅಂತ ಅಂದಿದ್ದಕ್ಕೆ ವೆಯ್ಟ್ ಮಾಡಿದೆ, ಉಳಿದಿದೆ ಗಿಡ.
ಉಳಿದಿ ನೋಡಿ, ನೋಡ್ಬೋದು ಅದನ್ನು ಎಷ್ಟು ಚೆನ್ನಾಗಿ.
ಅಲ್ಲಿ ಕಟ್ ಮಾಡಿರೋದು ಅಲ್ಲೇ ಇದೆ ನೋಡಿ.
ಹಾಂ ನೋಡಿ, ಇಲ್ಲಿ ಎಲೆ ಸಣ್ಣ ಸಣ್ಣದು ಈ ಥರ ಬಂದರೆ ಅದು ಸುಳಿ ರೋಗ ಬಂದು ಹೋಗೋದು. ನೋಡಿ, ಈಗ 2 ಎಲೆನೂ ಕೂಡ ಹೈಟಾಗಿ ಬಂದಿದೆ. ಸುಳಿ ರೋಗದ ಒಂದು ಮರ ಬದುಕೊಳ್ತು. ಪಕ್ಕದಲ್ಲಿ ಇದು ಕಟ್ ಮಾಡಿ ಹಾಕಿದ್ದಾರೆ, ಇದು ಬಂದಿದೆ. ಮತ್ತು ಇದು ಒಂದು ಕೂಡ ಅದೇ ಥರ ಆಗಿದ್ದು ಕಟ್ ಮಾಡಿದ್ದೆ ಅದು.
ಹಾಂ, ಅದೇ ಥರ ಆಗಿದ್ದು ಕಟ್ ಮಾಡಿದ್ವಿ.
ಇದನ್ನು ಬಿಟ್ಟಿದ್ರೆ ಉಳ್ಕೊಂಡಿರೋದೇನಲ್ವಾ?
ಮೇ ಬಿ ಹೌದು ಅಂತ ಅನ್ನಿಸ್ತಿದೆ ಇವಾಗ.
ಉಳ್ಕೊಂಡಿರೋದು ಹೌದು. ನೋಡಿ ನೋಡಿ ಸರ್, ಇದು ನೋಡಿ, ಇದು ಹಿಂಗಾರ ಈ ಥರ ಎಲ್ಲ ಆದಾಗ ಅದು ಕಾಯಿ ಕೊಡೋ ಜಾಸ್ತಿ ಆಗಲ್ಲ, ನಮ್ಗೆ ಇಳುವರಿನೇ ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಸಣ್ಣಕ್ಕಾಗೋಗಿದೆ ಇದು.
ಹೌದು.
ನೋಡಿ, ಇದು ಸಣ್ಣಕ್ಕೆ ಅಂದರೆ ಸಣ್ಣಕ್ಕೆ ಈಗ ಏಕ್ದಮ್ ಆ್ಯಕ್ಷನ್ ಆಗಿರೋದು.
ಹೆಚ್ಚು ಕಮ್ಮಿ ಒಳ್ಳೆ ಹಿಂಗಾರ ಓಪನ್ ಆಗಿದೆ ಅದು.
ಹೌದು ಸರ್.
ಈ ಹಳೇದಕ್ಕೂ ಇದಕ್ಕೂ ಸಡನ್ನಾಗಿ ನೀವು ಅದು ಕಂಪೇರ್ ಮಾಡಿದ್ರೆ ಎಷ್ಟು ಚೇಂಜಸ್ ಸರ್ ನಿಮ್ಮ ಪ್ರಕಾರ?
ಹ್ಞೂ
ಒಳ್ಳೆ ಒಣಮೀನು ಆದಂಗೆ ಆಗಿದೆ ಅದು, ರೋಗದ ಫುಲ್ ರೋಗದ ಹಿಂಗಾರ.
ಹೌದೌದು ಸರ್, ಚೇಂಜಸ್ ಅಂತೂ ಆಗಿದೆ. ಹಿಂಗಾರ ಹೊಸದಾಗಿ ಚೆನ್ನಾಗಿ ಬರ್ತಾ ಇದೆ. ಅದು ನೆಕ್ಸ್ಟು ನೀವೇನು ಹೇಳ್ತಾ ಇದ್ದೀರಾ ಅದೇ ಥರ ಮಾಡ್ಕೊಂಡು ಹೋದರೆ ಉಳಿಯುತ್ತೆ ಅನ್ನೋ ನಂಬಿಕೆ ಇದೆ.
ಬಂದಿದೆ ನೋಡಿ.
ಅದಕ್ಕೆ ಹೌದು
ಈ ಸಣ್ಣ ಗಿಡದ ಎಲೆ ನೋಡುವ, ಈ ಸೊಟ್ಟ ಆಗಿದೆ ಎಲೆ, ಸೊಟ್ಟ ಶೇಪ್ ಇಲ್ದಂಗೆ ನೋಡಿ ಹಳೆ ಎಲೆ. ಮತ್ತು ಈಗ ಹೊಸ್ದಾಗಿ ಬಂದಿರುವಂಥದ್ದು ಗರಿ ಓಪನ್ ಆಗಿ ಒಳ್ಳೆ ನವಿಲು ಗರಿ ಥರ ದೊಡ್ಡದಾಗಿ ಓಪನ್ ಆಗಿದೆ, ಹೈಟಾಗಿ.
ಹೌದು.
ಅಂದರೆ ಗಿಡ ಚೇತರಿಸ್ಕೊಳ್ತು ಅಂತ ಕಾಣುತ್ತೆ ಕ್ಲೀನಾಗಿ. ಹಾಂ ಸರ್, ಈ ಗಿಡ ಏನು ಹೇಳ್ತೀರಿ ಸರ್?
ಇದು 3 ತಿಂಗಳ ಹಿಂದೆ ಇದ್ರ ಹತ್ರನೇ ವಿಡಿಯೋ ಮಾಡಿದ್ವಿ.
ಹಾಂ,
ಇದು ಗಿಡ ಹೋಗುತ್ತೆ ಅಂತ ನನ್ನ ಎಕ್ಸ್ಪೆಕ್ಟೇಷನಲ್ಲಿ ಇನ್ನೊಂದು ಗಿಡನೂ ಹಾಕಿದ್ದೆ ಇಲ್ಲಿ ಸೈಡಲ್ಲಿ ಸಣ್ಣದೊಂದು.
ಹೌದೌದೌದಾ.
ಇದು ಹಾಕಾದ್ಮೇಲೆ ಗಿಡ ಉಳಿದಿದೆ, ಜೊತೆಗೆ ಹೊಸದಾಗಿ ಬರ್ತಿರೋ ಸುಳಿ ಏನಿದೆ ಅದು ಚೆನ್ನಾಗಿ ಬರ್ತಾ ಇದೆ.
ಹಾಂ ಹೌದು, ನೋಡೋಣ. ನೋಡಿ ಇಲ್ಲಿ ಅರ್ಧ ಅಡಿದು ಒಂದು ಸುಳಿ ಇದೆ ಫಸ್ಟ್ ಇದ್ದಿದ್ದು. ನೋಡಿ ಅರ್ಧ ಅಡಿ ಬಂದಿತ್ತು, ಇದು ಹೋಯ್ತಪ್ಪ ಅನ್ನೋಂಗೆ ಅರ್ಧ ಅಡಿ ಕಾಣುತ್ತೆ ನೋಡಿ ಸಣ್ಣ ಎಲೆ. ಆಮೇಲೆ ನೋಡಿ ಈ ಎರಡು ಎಲೆ ಓಪನ್ ಆಗಿರುವಂಥದ್ದು, ಎರಡು ಎಲೆ ಓಪನ್ ಆಗಿದೆ ನೋಡಿ. ಹೊಸ ಹಿಂಗೆ ಇದು ಕೂಡ ಬಂದಿದೆ ನೋಡಿ. ಈ ಎಲೆ ಓಪನ್ ಅಷ್ಟು ಅರ್ಧ ಅಡಿ ಎಲೆಯಿಂದ ಇದು ಮೂರು ಎಲೆ ಓಪನ್ ಆಗಿರುವಂಥದ್ದು. ಮೂರನೇದು ಇನ್ನೂ ಓಪನ್, ಎರಡನೇದು ಆಗಿದೆ, ಮೂರನೇದು ಓಪನ್ ಆಗ್ತಿದೆ, ಸುಳಿ ಓಪನ್ ಆಯಿತು. ಅಂದರೆ ಬದುಕ್ಬಿಡುತ್ತಿದೆ ಅಂತ ಗ್ಯಾರಂಟಿ ಕನ್ಫರ್ಮ್ ಆಯಿತು.
ಹೌದು,
ಈ ಗಿಡ ನೋಡುವಾಗ ಎಷ್ಟು ಏನು ಅನ್ಸುತ್ತೆ ಮನಸ್ಸಿಗೆ?
ಈ ಗಿಡ ನೋಡ್ಬೇಕಾದ್ರೆ ಖುಷಿ ಆಗ್ತಾ ಇದೆ.
ಎಷ್ಟೇ ತಿಂಗಳ ಇದು ಒಂದು ಎಷ್ಟು ಸಲ ಗೊಬ್ಬರ ಕೊಟ್ಟಿದೆ?
ಇದು ಹಾಕಿ ಒಂದು 3 ಮಂತ್ಸ್ ಆಗಿದೆ ಈಗ.
ಓಕೆ, ಹಾಂ,
3 ಮಂತ್ಸಲ್ಲಿ ಗಿಡ ಉಳಿಯುತ್ತೆ ಅಂತ ತೋರಿಸ್ತಾ ಇದೆ.
ಕನ್ಫರ್ಮ್ ಆಗಿದೆ. ಓಕೆ ಓಕೆ. ನೋಡಿ ಈ ಮರದಲ್ಲಿ ಹಳೇದು ರೋಗದ ಹಿಂಗಾರ ಇದೆ.
ಹ್ಞೂ
ರೋಗದ ಹಿಂಗಾರ ಅಂದರೆ ಹೆಚ್ಚು ಕಮ್ಮಿ ಒಂದು 9 ಇಂಚಿದೆ ಅಷ್ಟೇ ಅದು.
ಹೌದು.
ಫುಲ್ ಹತ್ತತ್ತ ಅಂದರೆ ಸುಳಿ ಇದು ಓಪನ್ ಇಲ್ಲ. ಆ ಹಿಂಗಾರದ ಕಡ್ಡಿಗಳು ಸಣ್ಣ ಸಣ್ಣದಿದೆ.
ಹ್ಞೂ
ಈಗ ಹೊಸ ಹಿಂಗಾರ ಕವಲು ಮತ್ತು ಅಗಲ ಆಗಿರೋದು ಹೆಚ್ಚು ಕಮ್ಮಿ ದೊಡ್ಡ ದೊಡ್ಡ ಕವಲೆ, ಒಂದೊಂದು ಕವಲು ಒಂದೊಂದು ಕುಚ್ಚಲ್ಲೇ 100-100 ಕಾಯಿ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಇದು ನೋಡುವಾಗ ನಿಮ್ಗೆ ಏನು ಅನಿಸುತ್ತೆ ಸರ್, ಹಳೆ ಹಿಂಗಾರಕ್ಕೂ ಹೊಸ ಹಿಂಗಾರಕ್ಕೂ?
ಸರ್ ಚೆನ್ನಾಗಿ ಹಿಡ್ದಿದೆ, ಹಿಂಗಾರ ತುಂಬ ಚೆನ್ನಾಗಿ ಬಂದಿದೆ ಇದು.
ಅದನ್ನೇ ನಾವು ಕಾಪಾಡ್ಕೋಬೇಕು, ಕಾಪಾಡ್ಕೊಳ್ಳೋದೇ ವಿಚಾರ.
ಹೌದು
ನೋಡಿ ಅದು ಅಷ್ಟು ಸ್ಟ್ಯಾಂಡಿಂಗ್, ಅದು ಅದ್ಭುತವಾಗಿ.
ಹೌದು.
ಅಂದರೆ ಇದು ಮರದಲ್ಲಿರೋದೇ, ಇಲ್ಲಿ ಕೆಳಗಿರೋದೇ. ನೋಡಿ ಈ ಗಿಡ ಫುಲ್ಲು ಗಿಡಗಳಿಗೆ ಶೇಪೇ ಇಲ್ಲ, ಇದು ಹಂಗೆ ಆಗಿ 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 ಎಲ್ಲ ಬಗ್ಗಿಬಿಡುತ್ತೆ ನೋಡಿ, ಆ ಥರ ಆಗುವಂಥದ್ದು.
ಹ್ಞೂ
ನೋಡಿ ಶೇಪೇ ಇಲ್ಲ.
ಹ್ಞೂ
ಹೊಸ ಎಲೆ ನೋಡಿ ಹೆಂಗಿದೆ ಶೇಪ್,
ಚೆನ್ನಾಗಿ ಬಂದಿದೆ
ಏಕ್ದಮ್. ಆ ದೊಡ್ಡ ದೊಡ್ಡ ಗಿಡಗಳೆಲ್ಲ ತಲೆ ಬಗ್ಗಿದ್ದು ನೋಡಿದ್ವಲ್ಲ, ಈಗ ಈ ಗಿಡ ನೋಡೋದೇನು ಅನಿಸುತ್ತೆ?
ಸರ್. ಅದೇ ಇಂಪ್ರೂವ್ಮೆಂಟ್ ಇದೆ, ಚೆನ್ನಾಗಿ ದೊಡ್ಡ ಎಲೆಗಳು ಬರ್ತಾನೆ ಇದೆ.
ಹ್ಞೂ ಇದೆ ಪ್ಲಸ್ ಗಿಡ ನೋಡಿ, ಇದು ನೋಡ್ಬೋದು ಗಿಡನ.
ಹ್ಞೂ
ಇದು ಸೊಟ್ಟಾಗಿ ಎಲ್ಲ ಬಗ್ಗುತ್ತಲ್ಲ ಆ ಥರ ಕಾಯಿಲೆ ಇದು, ಎಲ್ಲ ಶೇಪ್ಲೆಸ್ ಗಿಡ.
ಹ್ಞೂ
ಅದರಲ್ಲಿ ಬಂದಿರೋ ಎಲೆ ಸೊ ಒಂದು ಹಂತಕ್ಕೆ ಚೆನ್ನಾಗಿರೋದ್ರಿಂದ ನೋಡಿ ದೊಡ್ಡ ಎಲೆ ರೆಡಿಯಾಗಿ ಸ್ಟಡಿಯಾಗಿ ನಿಂತಿದೆ.
ಹೌದು.
ಸರ್, ಈ ಗಿಡದ ಬಗ್ಗೆ ಮಾತಾಡಿದ್ವಿ ಸರ್ ನಾವು ಹಳೆ ವಿಡಿಯೋದಲ್ಲಿ.
ಹೌದು, ಇದು ಈ ಗಿಡನೂ ಹೋಗುತ್ತೆ ಅಂತ ನಾನು ಅಂದಿದ್ದೆ, ಇಲ್ಲ ನೀವು ಉಳಿಯುತ್ತೆ ಅಂತ ಅಂದಿದ್ರಿ, ಉಳಿದಿದೆ.
ಏನು ಹೇಳ್ತೀರಿ ಈ ಗಿಡ, ಏನು ಹೇಳ್ತೀರಿ?
ನೆಕ್ಸ್ಟ್ ಬಂದಿದ್ರೆ ನಾರ್ಮಲ್ ಆಗೇ ಬಿಡ್ತದು.
ನಾವು 3 ತಿಂಗಳು ಹೇಳಿದ್ವಿ. ನಾವು 3 ತಿಂಗಳು ಟೈಮು ಅಂದರೆ 3 ಸಲ ಗೊಬ್ಬರ ಕೊಡೋದಕ್ಕೆ 3 ತಿಂಗಳು ಅಂತ ಹೇಳೋದು.
ಹೌದು ಹೌದು ಹೌದು, ಒಂದೇ ಸತಿ ಕೊಟ್ಟಿರೋದು.
ಇವು ಎಷ್ಟು ಸಲ ಕೊಟ್ಟಿದ್ವಿ ನಾವು ಗೊಬ್ಬರ? ಗೊಬ್ಬರ ಒಂದೇ ಸಲ. ನೋಡಿ, ಇದು ವೈಟ್ ಮಿಟ್ಸು ಅಂತ ಹೇಳ್ತಾರೆ, ಬಿಳಿ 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 ಆಗ್ಬಿಟ್ಟಿದೆ. ಅದ್ರ ಜೊತೆಲಿ ಎಲೆ ಎಲ್ಲ ಸಣ್ಣ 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 ಸಣ್ಣದಾಗೋಗಿರೋದು ನೋಡಿ, ಬರೀ 1.5 ಫೀಟ್ 1.5 ಫೀಟ್ ಇದೆ.
ಹೌದು,
ಈ ಮತ್ತು ಸುಳಿ ಸಿಕ್ಕಾಪಟ್ಟೆ ಎಲೆ ಚುಕ್ಕಿ ರೋಗ ಆಗಿರುವಂಥದ್ದು ನೋಡಿ, ಎಲೆ ಅಂತೂ ಫುಲ್ ರೋಗ ಆಗಿರೋದು. ಅದರಲ್ಲಿ ಈಗ ಬಂದಿರೋ ಎಲೆ ಹೆಚ್ಚು ಕಮ್ಮಿ ಒಂದು 3.5 ಫೀಟ್ ಹೈಟ್ ಆಗಿದೆ. ಈ ಎಲೆಗಳನ್ನೆಲ್ಲ ಬೀಟ್ ಮಾಡಿ ಎಲೆ ಬಂದಿದೆ ಅಂದರೆ ಈ ಗಿಡ 100% ಬದುಕತ್ತೆ ಅಂತ.
ಬದುಕುತ್ತೆ
ಏನು ಈ ಇದ್ರ ಕಾನ್ಫಿಡೆನ್ಸ್ ಏನು ಅನ್ಸುತ್ತೆ ನಿಮಗೆ?
ಅದು. ಅದ್ರ ಕಾನ್ಫಿಡೆನ್ಸ್ ಅಲ್ಲೇ ಬಂದು ಹೊಸದಾಗಿ ಬಂದಿರೋದ್ರಲ್ಲೇ ಗೊತ್ತಾಗ್ತಾ ಇದೆ, ಚೆನ್ನಾಗಿ ಬಂದಿದೆ.
<laughs> ಅದೇ ಖುಷಿ ಆಗುತ್ತೆ ನೋಡಿ, ಹೋಗ್ಬಿಡುತ್ತೆ ಅನ್ನೋದು ಬದುಕಿಸೋದೇ ಬೇರೆ ಮೈನು.
ಹೌದು ಹೌದು
ಇದು ಒಳ್ಳೆ ಆಗಿದೆ, ಇದಂತೂ ಖುಷಿ ಕೊಡುತ್ತೆ. ಸಣ್ಣ ಸಣ್ಣ ಗಿಡದ್ದು ಇದು ನೋಡಿ, ಇದು ಎಲೆಗಳು ಸಣ್ಣದ ಜೊತೆಯಲ್ಲಿ ಎಲೆ ಚುಕ್ಕಿ ಇದೆ ಇದರಲ್ಲಿ. ಈ ಹೊಸಾದು ಬಂದಿರೋದು ನೋಡಿ ದೊಡ್ಡದಾಗೆ ಬರ್ತಾ ಇರೋದು, ಅಗಲ ಜಾಸ್ತಿ, ಶೇಪು ಲೆಸ್ ಆಗಿ ಸಣ್ಣ ಸಣ್ಣದಲ್ಲ, ದೊಡ್ಡದೇ ಬರ್ತಾ ಇದೆ.
ಹೌದು
ಏನನ್ಸುತ್ತೆ ಇದ್ರ ಬಗ್ಗೆ?
ಸರ್, ಚೆನ್ನಾಗಿ ಬಂದಿದೆ ಇದು. ಇದು ಈ ಮರದಲ್ಲಿ ಬಿಟ್ಟಿರಲಿಲ್ಲ ಹೋದ ಸತಿ, ಈ ವರ್ಷ ಹಿಡ್ದಿದೆ.
ಹಾಂ ಹಾಂ, ಹಿಡಿದಿದೆ. ಓವರಾಲಾಗಿ ಈ ಥರ ಸಿಕ್ಕಾಪಟ್ಟೆ ಅಯ್ಯೋ ನೋಡ್ತಾ ಹೋದರೆ ತುಂಬ ಇದ್ದಾವೆ. ಓವರಾಲಾಗಿ ನಿಮ್ಗೆ ಏನು ಅನ್ಸುತ್ತೆ ಸರ್ ಸ್ವದೇಶಿ ಗೊಬ್ಬರ ಬಳಸಿ?
ಸ್ವದೇಶಿ ಗೊಬ್ಬರ ರಿಸಲ್ಟ್ಸ್ ಕಾಣಿಸ್ತಾ ಇದೆ. ಬಟ್ ಹಂಗಾದ್ರೂ ನಾವು ಒಂದು ವರ್ಷದ್ದು ಬೆಳೆ ನೋಡಾದ್ಮೇಲೆ ಕನ್ಫರ್ಮ್ ಆಗಿ ಹೇಳೋಣ.
ಯಾವಾಗಲೂ ದೀರ್ಘಾವಧಿ ಬೆಳೆ ಯಾವಾಗಲೂ ಒಂದು ವರ್ಷದ ರಿಸಲ್ಟ್, ಇಳುವರಿ ಮೇಲೆ ಅದು
ಹೌದೌದು ಹೌದು, ಈ ವರ್ಷ ಶುರು ಮಾಡಿದ್ದೀವಿ ಅಂದರೆ ಮುಂದಿನ ವರ್ಷ ಯಾವ ರೀತಿಯಲ್ಲಿ ರಿಸಲ್ಟ್ಸ್ ಬರುತ್ತೆ ಅದ್ರ ಮೇಲ್ಗಡೆ ಕನ್ಫರ್ಮೇಷನ್.
ಅದ್ರ ಮೇಲೆ. ಓಕೆ. ಮತ್ತು ಇನ್ನೊಬ್ಬರು ವಿಶೇಷವಾದ ಅತಿಥಿ ನಮ್ಮ ಜೊತೆ ಬಂದಿದ್ದಾರೆ. ಅವರು ಆಲ್ ಓವರ್ ಕರ್ನಾಟಕದಲ್ಲಿ ತೋಟಗಳನ್ನು ಅಭಿವೃದ್ಧಿ ಮಾಡಿದಂಥ ಅತಿ ಹೆಚ್ಚು ಜ್ಞಾನ ಇರುವಂಥದ್ದು, ತುಂಬ ಸಮಸ್ಯೆನ ಇವತ್ತು ಅವ್ರು ನಮ್ಮ ತೋಟಕ್ಕೆ ಬಂದಿದ್ದಾರೆ.
ಹಾಂ.
ಆ ಮಾಹಿತಿ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ತುಂಬ ಖುಷಿಯಾಗತ್ತೆ ನೀವು ನಮ್ಮ ಒಂದು ಕರೆಗೆ ರೈತರ ತೋಟಕ್ಕೆ ಬಂದಿರೋದು. ಯಾಕೆಂದರೆ ನಿಮಗೆ ಅತಿ ಹೆಚ್ಚು ಬೇರೆ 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 ಭಾಗಗಳಲ್ಲಿ ನಿಮಗೆ ನಾಲೆಡ್ಜ್ ಜಾಸ್ತಿ ಇದೆ. ಈ ಭಾಗದಲ್ಲಿ ನಿಮಗೆ ಈ ತೋಟಕ್ಕೆ ಇನ್ನೂ ಏನು ಮಾಡಬೇಕು ಅನಿಸುತ್ತೆ ನಿಮ್ಮ ಪ್ರಕಾರ?
ಸರ್, ಈಗ ಏನು ನಮ್ಮ ಸ್ವದೇಶಿ ಗೊಬ್ಬರನ ಕೊಟ್ಟಿದ್ದೀವಿ, ಸೊ ಅದರಲ್ಲಿ ರಿಸಲ್ಟ್ ಬಂದಿದೆ. ಸೊ ಇನ್ನೂ ಹೆಚ್ಚು ಬರಬೇಕು ಅಂತ ಅಂದರೆ ಮಣ್ಣಿನ ಶ್ರೀಮಂತಿಕೆ ಮಾಡಬೇಕಾಗತ್ತೆ. ಮಣ್ಣಿನ ಶ್ರೀಮಂತಿಕೆ ಹೇಗಂದರೆ, ಇವಾಗ ಏನು ನಾವು ಬೇರೆ ಇದಕ್ಕೆ ಹಾಕ್ತೀವಲ್ಲ, ಸೊ ಅದನ್ನೆಲ್ಲ ಹಾಕಬಾರ್ದು ಸರ್. ಆಗದೇ ಇದ್ದಾಗ ಮತ್ತು ಮಣ್ಣಿನ ಸಡಿಲನ್ನು ಮಾಡ್ತಾ ಹೋದಾಗ ಅದು ಬೇಗನೆ ನಾವೇನು ಸ್ವದೇಶಿ ಗೊಬ್ಬರ ಕೊಡ್ತೀವಿ ಅದು ಬೇಗನೆ ಇಂಪ್ರೂವ್ಮೆಂಟ್ ತಗೊಳುತ್ತೆ ಸರ್. ಇನ್ನು
ಗೊಬ್ಬರ ನೀವು ಹೆಂಗೆ ಕೊಡೋಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀರಿ?
ಸರ್, ಇವಾಗ ಗೊಬ್ಬರನ ನಾವು ಕೆಲವೊಂದು ರೋಗ ಇರೋ ಮರಗಳಿಗೆ ನಾವು ಏನು ತಿಂಗಳ ತಿಂಗಳ ಅಂತ ಕೊಡಬೇಕಾಗತ್ತೆ. ಈಗ ಹಾಗೆ ನಾವು ಆ ಮರಕ್ಕೆ ಕೊಡ್ದಲೇನೆ ಸೊ ಭೂಮಿನೂ ಕೂಡ ನಾವು ಶ್ರೀಮಂತಿಗೆ ಅಂತ ಏನು ಮಾಡ್ತೀವಿ, ಸೊ ಆವಾಗ ನಮಗೆ ಇನ್ನೂ ಹೆಚ್ಚು ಬೇರುಗಳಿಗೆ, ತಂತು ಬೇರುಗಳಿಗೆ ಒಂದು ಗೊಬ್ಬರ ಸಿಕ್ಕಿ ಅವಾಗ ಇನ್ನೂ ಹೆಚ್ಚು ನಮಗೆ ಪೌಷ್ಟಿಕಾಂಶ ಸಿಗೋ ಅಂಥದ್ದು ಸಿಗುತ್ತೆ sir.
Okay, thank you, thank you madam, thank you very much.
Thank you sir, thank you.